ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಳ್ಳಾರಿ ವಿಮ್ಸ್ ಆಸ್ಪತ್ರೆ ಬಳಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ವಿಳಂಬವಾಗ್ತಾ ಇದೆ. ಮಂದಗತಿಯ ಕಾಮಗಾರಿ ಹದಗೆಟ್ಟ ರಸ್ತೆಯಿಂದ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಕೆಲಸ ನಿಧಾನಗತಿಯಿಂದ ಸಾಗ್ತಾ ಇದ್ದು ನಿತ್ಯ ರೋಗಿಗಳು ಸವಾರರು ಪರದಾಡ್ತಾ ಇದ್ದಾರೆ. ಬಳ್ಳಾರಿ ಕಂಟೋನ್ಮೆಂಟ್ ಏರಿಯಾದಲ್ಲಿ ನಡೀತಾ ಇರುವಂತಹ ಕಾಮಗಾರಿ ಕಳೆದ 2 ವರ್ಷಗಳಿಂದ ನಡೀತಾ ಇರುವಂತಹ ಕಾಮಗಾರಿ 106 ಕೋಟಿ ರೂಪಾಯಿ DMF ಅನುದಾನದ ಅಡಿ ನಡೀತಾ ಇರುವಂತಹ ಕಾಮಗಾರಿ. ವಿಮ್ಸ್ ಆಸ್ಪತ್ರೆಗೆ ಹೊಸಪೇಟೆ ಮಾರ್ಗವಾಗಿ ಬರುವಂತಹ ರೋಗಿಗಳ ಪರದಾಟ. ಕಾಮಗಾರಿ ಶೀಘ್ರದಲ್ಲಿ ಪೂರ್ಣಗೊಳಿಸುವಂತೆ ಜನರು ಒತ್ತಾಯ ಮಾಡ್ತಾ ಇದ್ದಾರೆ. ನೋಡಿ, ಕಾಮಗಾರಿ ಮಂದಗತಿಯಲ್ಲಿ ನಿಧಾನವಾಗಿ ಸಾಗ್ತಾ ಇರೋದ್ರಿಂದ, 2 ವರ್ಷಗಳಿಂದ ನಡೀತಾ ಇರೋದ್ರಿಂದ ಸಾಕಷ್ಟು ರೀತಿಯಾದಂಥ ಸಮಸ್ಯೆಯನ್ನ ಎದುರಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನೂ ಎಷ್ಟು ವರ್ಷ ಬೇಕು ಈ ಕಾಮಗಾರಿ ಕಂಪ್ಲೀಟ್ ಆಗೋದಕ್ಕೆ, ಪರಿಪೂರ್ಣವಾಗೋದಕ್ಕೆ ಅಂತ ಪ್ರಶ್ನಿಸ್ತಾ ಇದ್ದಾರೆ. ಮಂದಗತಿಯ ಕಾಮಗಾರಿಯಿಂದ ರಸ್ತೆನೂ ಹಾಳಾಗಿದೆ, ಫುಲ್ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇದೆ, ನಿತ್ಯ ರೋಗಿಗಳು ವಾಹನ ಸವಾರರು ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ಇದನ್ನ ಕಂಪ್ಲೀಟ್ ಮಾಡಿಕೊಡಿ, ಆದಷ್ಟು ಬೇಗ ಮುಗಿಸ್ಕೊಡಿ ಅಂತ ಕೇಳ್ಕೊಡ್ತಾ ಇದ್ದಾರೆ ಅಲ್ಲಿನ ಸಾರ್ವಜನಿಕರು.
ಸರ್, ಸಮಸ್ಯೆಗಳಂದರೆ ಹುಡ್ರು ಸ್ಕೂಲ್ಗೆ ಹೋಗಕ್ಕೆ ಆ ಕಡೆ, ಹಾಸ್ಪಿಟ್ಲ್ಗಳು ಹೋಗಕ್ಕೆ, ಕೆಲಸಗಳು ಆ ಕಡೆ ಏನೋ ಕೆಲ್ಸಕ್ಕೆ ಹೋಗ್ತಾರೆ ಆ ಕಡೆ ಹೋದ್ರೆ ಭಾರಿ ಭಾರಿ ತೊಂದರೆ ಐತೆ ಸರ್.
ಈಗ ಮಳೆ ಪಳಿ ಆದ್ರೆ ಹೆಂಗೆ ಸರ್ ಇಲ್ಲಿ?
ಮಳೆ ಆದರೆ ಇದು ನೋಡ್ತೀರಲ್ಲ ಸರ್, ಇವಾಗ ಪರವಾಗಿಲ್ಲ. ನಮ್ಮ ಭಾರಿ ಮಳೆ ಬಂತಂದರೆ ಫುಲ್ಲು ಯಾರು ನಡೆದಾಡಂಗಿಲ್ಲ, ನಡೆದ್ರೆ ಬೀಳೋದು ಕಂಪಲ್ಸರಿ.
ಆಮೇಲೆ ಆಸ್ಪತ್ರೆಗಳಿದಾವೆ.
ಆಸ್ಪತ್ರೆ ಇದಾವೆ ಸರ್. ಮತ್ತು ಏನು ಮಾಡೋದು ಸರ್, ಆಂಬುಲೆನ್ಸು ಬಂದರೆ ನಾ ಗೇಟ್ ಹಾಕ್ತಾರೆ, ಅಲ್ಲಿ ಗೇಟ್ ಹಾಕಿದ್ರೆ ಅರ್ಧ ಗಂಟೆ ಇನ್ನೂ ಗೂಡ್ಸ್ ಎಲ್ಲೇ ಇರುತ್ತೆ, ಟ್ರೈನ್ ಎಲ್ಲೇ ಇರುತ್ತೆ ಬರೋದು, ಅವೆಲ್ಲ ಗೇಟ್ ಹಾಕಿರ್ತಾರೆ. ಅರ್ಧ ಗಂಟೆ ಗಂಟೆ ಮಿನಿಮಮ್ ಆಗ್ತೈತೆ. ಜನ ಅಂತೂ ಬೇಸತ್ಬಿಟ್ಟಾರೆ ಸರ್ ಆ ಕಡೆ ಗೇಟಿಗೆ ಅಂತೂ ಒಂದೇ ಗೇಟ್ ಆಗಿಬಿಡುತ್ತೆ. ಅಲ್ಲಿ ಫಸ್ಟ್ ಗೇಟ್ ಹತ್ರ ಗೇಟ್ ಅದು ಓಪನ್ ಮಾಡಿ ಇದು ಕ್ಲೋಸ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಟ್ರಾಫಿಕ್ ಅರ್ಧಕ್ಕರ್ಧ ಕಡಿಮೆ ಆಗ್ತಿತ್ತು ಆ ಕಡೆ.
ಇಲ್ಲಿ ಜನಪ್ರತಿನಿಧಿಗಳು ಓಡಾಡೋಕ್ಕೂ, ಬಸ್ಗಳು ಓಡಾಡೋಕ್ಕೂ, ಗಾಡಿಗಳು ಓಡಾಡೋಕ್ಕೂ, ಆಟೋಗಳು ಓಡಾಡೋಕ್ಕೂ, ಯಾವುದೇ ಥರ ಗಾಡಿ ಓಡಾಡೋಕ್ಕೂ ಇನ್ನೊಂದು ಮುಖ್ಯವಾಗಿ ಶಾಲಾ ಮಕ್ಕಳಿಗೆ ಭಾಳ ತೊಂದರೆ ಆಗುತ್ತೆ ಸರ್. ಯಾಕಂದರೆ ಅವ್ರು ಓಡಾಡೋದು ಇದೇ ದಾರಿ ಸರ್, ಮಕ್ಕಳು ಹತ್ತಿರ ಆಗ್ತದಂತ. ಇವಾಗ ಆ ಗೇಟ್ಗೆ ಹೋದರೆ ಆ ಗೇಟ್ ಹಾಕಿದರೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಸರ್ ಗೇಟ್ ಕ್ಲಿಯರ್ ಆಗಿ. ಅಂದರೆ ಭಾಳ ತೊಂದರೆ ಆಗ್ತಾಯಿದೆ. ಆದಷ್ಟು ಬೇಗ ಮಾಡಿಕೊಡ್ಬೇಕಂತ ಸರ್.
ಇಲ್ಲ, ಆಸ್ಪತ್ರೆ ಬೇರೆ ಇದೆಯಲ್ಲ, ಅವಾಗೆಲ್ಲ
ಆಸ್ಪತ್ರೆ ಅಂದರೆ 2 ಆಸ್ಪತ್ರೆ ಇದಾವೆ ಸರ್. ಗೇಟ್ ಆ ಕಡೆ ಹೋಗ್ಬೇಕಂದ್ರೆ ಒಂದು OPD, ಒಂದು ಟ್ರಾಮಾ ಕೇರ್, 2 ಕಡೆ ಓಡಾಡ್ಬೇಕಂದ್ರೂ ಕಷ್ಟ ಸರ್. ಯಾಕಂದರೆ ದಾರಿನೂ ಚಿಕ್ಕದಾಗಿದೆ ಸರ್. ಇಲ್ಲಿ ಆಂಬುಲೆನ್ಸ್ ಹೋದ್ರೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ.
ಆಂಬುಲೆನ್ಸ್.
ಏನಾದರೂ ಸೀರಿಯಸ್ ಇದ್ದರೆ ಪೇಷಂಟ್ಗಳು ಕಷ್ಟ ಸರ್ ದಾರಿಯಲ್ಲಿ. ಮತ್ತು ಏನೋ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, 2 ವರ್ಷ ಆದರೂ ಇನ್ನೂ ಕಾಮಗಾರಿ ನಡೆಸೋದ್ರಲ್ಲೇ ಇದ್ದಾರೆ. ಯಾವಾಗ ಇದು ಕಂಪ್ಲೀಟ್ ಆಗುತ್ತೆ? ಯಾಕೆ ನಿರ್ಲಕ್ಷ್ಯ, ಯಾಕೆ ಇಷ್ಟು ಮಂದಗತಿಯಲ್ಲಿ ಸಾಗ್ತಾ ಇದೆ?
ನೀತಿ ಬಳ್ಳಾರಿಯ ಕಂಟೋನ್ಮೆಂಟ್ ಏರಿಯಾದಲ್ಲಿ ಈ ಕಾಮಗಾರಿ ಕೂಡ ನಡೀತಾ ಇದೆ. ಇದು ಬಳ್ಳಾರಿಯ ಹೃದಯ ಭಾಗದಲ್ಲಿ ಇರುವಂತ ಕಂಟೋನ್ಮೆಂಟ್ ಕೂಡ ಹೌದು. ಕಳೆದ 2 ವರ್ಷಗಳಿಂದ ಈ ಕಾಮಗಾರಿ ನಡೀತಾ ಇದೆ. ಆದ್ರೆ ವೇಗವಾಗಿ ಈ ಕಾಮಗಾರಿ ನಡೆದೇ ಇರೋದಕ್ಕೆ ಇಲ್ಲಿಯ ಸವಾರರು, ಸಾರ್ವಜನಿಕರು ಸಾಕಷ್ಟು ಪರದಾಡುವ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ ಅಂತಾನೆ ಹೇಳ್ಬೋದು. ಕನಿಷ್ಠ ಇಲ್ಲಂದ್ರೂ 106 ಕೋಟಿಯಲ್ಲಿ ಈ ಅನುದಾನದ ಅಡಿಯಲ್ಲಿ ಇದು ರೆಡಿ ಆಗ್ತಾ ಇದೆ. ಈ ಕಾಮಗಾರಿ ಫುಲ್ ಆಗದೆ ಇರುವ, ರೆಡಿ ಆಗದೆ ಇರೋದ್ರಿಂದಾಗಿ ವಾಹನ ಸವಾರರು ದಿನನಿತ್ಯ ಇಲ್ಲಿ ಸಾಕಷ್ಟು ಸಂಕಷ್ಟವನ್ನು ಸಂಕಷ್ಟದಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಮುಖ್ಯ ಹೋಗ್ಬೇಕಾಗಿರುವಂತ ರಸ್ತೆ ಒಂದು ರೈಲ್ವೆ ಗೇಟ್ ಕೂಡ ಅಲ್ಲಿ ಅಳವಡಿಸಲಾಗಿದೆ. ಆ ರೈಲ್ವೆ ಗೇಟ್ ಟ್ರೈನ್ ಬರೋಕ್ಕಿಂತ ಮುಂಚೆನೂ ಕೂಡ ಇಲ್ಲಿ ಟ್ರೈನ್ ಗೇಟ್ ಅನ್ನು ಹಾಕ್ಬಿಡ್ತಾರೆ. ಹೀಗಾಗಿ ನಾವು ಇಲ್ಲಿ ಓಡಾಡೋದು ಕಷ್ಟ ಆಗುತ್ತೆ. ಅದರಲ್ಲೂ ಕೂಡ ಇಲ್ಲಿ 2 ಪ್ರತಿಷ್ಠಿತ ಆಸ್ಪತ್ರೆಗಳು ಕೂಡ ಬರುತ್ತೆ. ಒಂದು ವಿಮ್ಸ್ ಆಸ್ಪತ್ರೆ ಕೂಡ ಇದೆ. ಆ ವಿಮ್ಸ್ ಆಸ್ಪತ್ರೆಗೆ ಹೋಗುವಂತ ಪೇಷಂಟ್ ಗಳಾಗಿರ್ಬೋದು ಮತ್ತು ಕೆಲವೊಂದ್ಸಲಿ ಆಂಬುಲೆನ್ಸ್ ಗಳು ಕೂಡ ಹೋಗ್ಬೇಕಾದಂತ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆ ಆಗತ್ತೆ. ಯಾಕಂದ್ರೆ ಟ್ರಾಫಿಕ್ ಜಾಮ್ ಆದಾಗ ಅಲ್ಲಿಯ ಸವಾರರು ಸಹ ಒಂದು ಆಂಬುಲೆನ್ಸ್ಗೆ ದಾರಿ ಮಾಡಿಕೊಡೋದಾಗಿರ್ಬೋದು, ಅಲ್ಲಿಂದ ಆಂಬುಲೆನ್ಸ್ ಕೂಡ ಸರಾಗವಾಗಿ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಅಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಕೂಡ ಎದುರಿಸ್ತಾನೆ ಬಂದಿದ್ದಾರೆ. ಮತ್ತು ಮುಖ್ಯವಾಗಿರುವಂತ ಈ ಹೊಸಪೇಟೆ ಮಾರ್ಗವಾಗಿ ಹೋಗುವಂತ ಅನೇಕ ದೊಡ್ಡ ದೊಡ್ಡ ವಾಹನಗಳು ಕೂಡ ಈ ರಸ್ತೆ ಮುಖಾಂತರ ಹೋಗುತ್ತೆ. ಇಂತಹ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಈ ಸಮಸ್ಯೆ ಕೂಡ ಆಗ್ತಾ ಇದೆ. ಆದ್ರೆ ಕಾಮಗಾರಿ ಕೂಡ ನಿಧಾನವಾಗಿ ಆಮಗತಿಯಲ್ಲಿ ಕಾಮಗಾರಿ ನಡೀತಾ ಇರೋದಾಗಿ ಸಾಕಷ್ಟು ಜನರು ಕೂಡ ಹೈರಾಣಾಗಿದ್ದಾರೆ ಅಂತ ಹೇಳ್ಬೋದು. ಮತ್ತು ಈ ಕಾಮಗಾರಿನ ಆದಷ್ಟು ಶೀಘ್ರದಲ್ಲಿ ಪೂರ್ಣಗೊಳಿಸ್ಬೇಕಂತ ಹೇಳ್ಬಿಟ್ಟು ಬಳ್ಳಾರಿಯ ಜನರು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ರೆ, ಇದು ಕೇಂದ್ರ ಮತ್ತು ಈ ಇರುವಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ ಕೇಂದ್ರದಿಂದನೇ ಈ ಆಗ್ತಾ ಇರುವಂತ ಕಾಮಗಾರಿ ಆಗಿದ್ದರಿಂದಾಗಿ ಆದಷ್ಟು ಬೇಗನೆ ಇಲ್ಲಿಯ ಸ್ಥಳೀಯ ಸಚಿವರು ಮತ್ತು ಶಾಸಕರು ಸೇರಿಕೊಂಡು ಒತ್ತಾಯ ಮಾಡಿದ್ರೆ ಆದಷ್ಟು ಬೇಗನೆ ಈ ಕಾಮಗಾರಿ ಕೂಡ ಪೂರ್ಣಗೊಳಿಸಬಹುದಾಗಿದೆ. ನೀತಿ.
ಸಿದ್ದು, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಅಧಿಕಾರಿಗಳು ಸ್ಥಳಕ್ಕೆ ಬರೋದು, ಜನಪ್ರತಿನಿಧಿಗಳು ಸ್ಥಳಕ್ಕೆ ಬರೋದು, ವೀಕ್ಷಣೆ ಮಾಡೋದು ಈ ಥರದ್ದು ಏನಾದರೂ ನಡೀತಾ ಇದೆಯಾ ಅಥವಾ ಏನೂ ಮಾಡದೇ ಇರೋದಕ್ಕೆ ಈ ಥರ ಸಮಸ್ಯೆನೇ? ಯಾಕಂದರೆ ಅಲ್ಲೇ ಹಾಸ್ಪಿಟಲ್ ಕೂಡ ಇರೋದ್ರಿಂದ ರೋಗಿಗಳಿಗೂ ಪ್ರತಿನಿತ್ಯ ಕಿರಿಕಿರಿ ಆಗುತ್ತೆ, ಸಮಸ್ಯೆ ಆಗುತ್ತೆ. ಹೀಗಿರ್ಬೇಕಾದ್ರೆ ಜನಪ್ರತಿನಿಧಿಗಳ ಗಮನ ಹರಿಸ್ಬೇಕಲ್ವಾ? ಯಾರಾದರೂ ಬಂದು ಸ್ಥಳ ವೀಕ್ಷಣೆ ಮಾಡಿರೋದು ಈ ಥರದ್ದು ಏನಾದರೂ ಆಗಿದೆಯಾ?
ಖಂಡಿತವಾಗ್ಲೂ ನಿತ್ಯ ಸ್ಥಳೀಯ ಶಾಸಕರಾಗಿರುವಂತಹ ನಾರಾ ಭರತ್ ರೆಡ್ಡಿ ಅವರು ಕೂಡ ಕೆಲವೊಂದು ಬಾರಿ ಭೇಟಿ ನೀಡಿರುವಂತದ್ದು ಕೂಡ ಉದಾಹರಣೆ ಇದೆ. ಆದ್ರೆ ಮುಖ್ಯವಾಗಿ ನೋಡ್ತಾ ಹೋದ್ರೆ ಬಳ್ಳಾರಿಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರು ಒಂದು ಸಲಿಯೂ ಕೂಡ ಇಲ್ಲಿ ಭೇಟಿ ನೀಡಿಲ್ಲ. ಯಾಕಂದ್ರೆ ಉಸ್ತುವಾರಿ ಸಚಿವರು ಅಂತಂದ್ರೆ ಬರ್ಬೇಕಾಗಿತ್ತು, ಬಳ್ಳಾರಿಯ ಜನರ ಸಮಸ್ಯೆಗಳನ್ನ ಕೇಳ್ಬೇಕಾಗಿತ್ತು. ಆದ್ರೆ ಇದುವರೆಗೂ ಕೂಡ ಒಂದು ಬಾರಿನೂ ಕೂಡ ಬಂದಿಲ್ಲ. ಬಂದ್ರೆ ಇಂತಹ ಸಮಸ್ಯೆಗಳನ್ನ ಸರಿಪಡಿಸಬಹುದಾಗಿತ್ತು. ಆದ್ರೆ ಅನೇಕವಾದಂತಹ ಕೆಡಿಪಿ ಸಭೆಗಳನ್ನ ಕೂಡ ಮಾಡ್ಬೇಕಾಗಿತ್ತು. ಬಳ್ಳಾರಿಯಲ್ಲಿ ಯಾವುದೇ ರೀತಿಯಾಗಿ ಇದುವರೆಗೂ ಒಂದು ಕೆಡಿಪಿ ಸಭೆ ಕೂಡ ಆಗಿಲ್ಲ. ಇಂತಹ ಸಂದರ್ಭದಲ್ಲಿ ಈ ಸಮಸ್ಯೆಗಳನ್ನ ಕೇಳೋರು ಯಾರು ಅಂದ್ರೆ ಅಧಿಕಾರಿಗಳು ಹೋಗ್ತಾರೆ, ಭೇಟಿ ನೀಡ್ತಾರೆ, ಸ್ಥಳ ಅಲ್ಲಿ ನೋಡ್ತಾರೆ, ಕಾಮಗಾರಿ ನಡೀತಾ ಇದೆ ಅಂತ ಹೇಳ್ತಾರೆ. ಹೊರತಾಗಿ ಇಲ್ಲಿ ಉಸ್ತುವಾರಿ ಸಚಿವರಾಗಿರ್ಬೋದು, ಇವರು ಹೋಗಿ ಭೇಟಿ ನೀಡಿ ಆ ರಾಜ್ಯ ಸರ್ಕಾರದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಗಮನಕ್ಕೆ ತರೋದಾಗಿರ್ಬೋದು. ಅದರಿಂದ ಮುಂದೆ ಹೋದಂತಹ ಸಂದರ್ಭದಲ್ಲಿ ಕೇಂದ್ರಕ್ಕೂ ಕೂಡ ಈ ಮುಟ್ಟಿ ಅಲ್ಲಿಂದ ಮತ್ತೆ ಈ ಕಾಮಗಾರಿ ಕೂಡ ಮತ್ತೆ ಫಾಸ್ಟ್ ಆಗಿ ಕೂಡ ಆಗ್ಬೋದಾಗಿತ್ತು. ಆದ್ರೆ ಇಲ್ಲಿ ಉಸ್ತುವಾರಿ ಸಚಿವರು ಕೂಡ ಇಲ್ಲದೆ ಇರೋದ್ರಿಂದಾಗಿ ಕೂಡ ಸಾಕಷ್ಟು ಈ ರೀತಿ ಸಮಸ್ಯೆ ಕೂಡ ಆಗ್ತಾ ಇದೆ. ಆದ್ರೆ ಏನೇ ಇರಲಿ, ಈ ಕಾಮಗಾರಿಯನ್ನ ಶೀಘ್ರದಲ್ಲಿ ಪೂರ್ಣಗೊಳಿಸಬೇಕು ಮತ್ತೆ ವಿಮ್ಸ್ ಆಸ್ಪತ್ರೆಗೆ ಈ ರೀತಿಯಾದಂತಹ ರೋಗಿಗಳಿಗೆ ಸಮಸ್ಯೆ ಆಗದೆ ಇರೋ ರೀತಿಯಲ್ಲಿ ಆಗ್ಬೇಕನ್ನುವಂಥದ್ದು ನಮ್ಮ TV5 ಆಶೆ ಕೂಡ ಆಗಿದೆ. ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.